ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಎಂದಿನಂತೆ ಇವತ್ತು ಒಂದು ಸ್ಪೆಷಲ್ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಅಂತೂ ಮರಿಬೇಡಿ. Janatha Agent subscriber ಆಗಿರಿ. ಸ್ನೇಹಿತರೆ, ಇಂದು ನಮ್ಮ ಸಮಾಜ ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅಂದ್ರೆ, ಸಮಾಜದ ಜೀವನ ಶೈಲಿ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಯಾವ ರೀತಿಯಲ್ಲಿ ತನ್ನ ಜೀವನ ಶೈಲಿಯನ್ನು ತಗೊಂಡು ಹೋಗ್ತಾ ಇದ್ದಾನೆ ಅಂದ್ರೆ, ಕೆಲವೊಬ್ರು ವಿದ್ಯಾವಂತರಾಗಿ ಆ ಒಂದು ಜಾಬ್ ಆ ಒಂದು ರೀತಿಯಲ್ಲಿ ಹೋಗ್ತಾ ಇದ್ರೆ, ಇನ್ನು ಕೆಲವರು ಪೊಲಿಟಿಕ್ ಬೇಸ್ಡ್ ಆಗಿ, ಅಂದ್ರೆ ಪೊಲಿಟಿಕಲಿ ಇನ್ವಾಲ್ವ್ ಆಗಲ್ಲ, ಆದ್ರೆ ಪೊಲಿಟಿಕಲಿ ಏನು ನಾಯಕರೇನಿದ್ದಾರೆ ಅವರ ದಾಸರಾಗಿ ಕೆಲಸ ಮಾಡುವಂತಹ ಕೆಲವೊಂದು ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಆದ್ರೆ ಅಷ್ಟಕ್ಕೆ ಅದು ಮುಗೀತು ಅಂದ್ರೆ ತಪ್ಪು. ಯಾಕಂತಂದ್ರೆ ಈ ಒಂದು ಪೊಲಿಟಿಕಲ್ ಲೀಡರ್ಗಳ ದಾಸರಾಗಿ, ಅಂದ್ರೆ ಅವರೊಂದು ಕೈ ಕೆಳಗೆ ದುಡಿಯುವಂತಹ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿಯಲ್ಲಿ ಒಂದು ಜನಸಮೂಹವನ್ನ ಬೇಳೆ ಬೇಯಿಸ್ಕೋಬೇಕು ಅನ್ನೋದು ಹೈಕಮಾಂಡ್ ನಿಂದ ತೀರ್ಮಾನ ಬರುತ್ತೆ. ಅದೇ ರೀತಿಯಂತಹ ಒಂದು ಘಟನೆ ನಡೆಯುತ್ತೆ ನಮ್ಮ ರಾಜ್ಯದಲ್ಲಿ, ಅಂದ್ರೆ ಕರ್ನಾಟಕದಲ್ಲಿ, ಪ್ರತ್ಯೇಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸೂಕ್ಷ್ಮ ಪ್ರದೇಶವಾದಂತಹ ಇಂತಹ ಪ್ರದೇಶಗಳಲ್ಲಿ ಇಂತಹ ಘಟನೆಗಳು ನಡೆದ್ರೆ ಅದು ಬಹಳಷ್ಟು ಅಪರೂಪದಲ್ಲಿ ಅಪರೂಪ. ಆದ್ರೆ ಆ ಒಂದು ಬದಲಾವಣೆಗಳು ಕೆಲವೊಮ್ಮೆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ಬದಲಾಗುವಂತಹ ಪರಿಸ್ಥಿತಿಗೂ ಕೊಂಡೋಗಬಹುದು ಎನ್ನುವುದರಲ್ಲಿ ಸಂಶಯ ಇಲ್ಲ. ಅಂತಹ ಒಂದು ಪ್ರಸಂಗವು ನಡೆದಿದೆ. ಆ ಒಂದು ವಿಚಾರವನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಾವು ಅಂದ್ರೆ ಎಲ್ಲಾ ಧರ್ಮೀಯರು, ಹಿಂದೂ ಆಗಿರ್ಬೋದು, ಮುಸಲ್ಮಾನ್ ಆಗಿರ್ಬೋದು, ಯಾರೇ ಯಾವ ಧರ್ಮ ಆಗಿರ್ಬೋದು, ನಾವು ಧರ್ಮದ ಬೇಸ್ನಲ್ಲಿ ಯಾವತ್ತೂ ರಾಜಕಾರಣವನ್ನ ಕೊಂಡೋಗ್ಬಾರ್ದು. ರಾಜಕೀಯ ಅಂದ್ರೆ ಏನು? ನಿಜವಾಗಿಯೂ ಒಂದು ರಾಜ್ಯ, ಆ ಒಂದು ರಾಜ್ಯವನ್ನ ಆಳ್ಲಿಕ್ಕೋಸ್ಕರ ಕೆಲವೊಂದು ನಾಯಕರುಗಳನ್ನ ಆಯ್ಕೆ ಮಾಡ್ತಾರೆ. ಸಂವಿಧಾನಬದ್ಧವಾಗಿ ಆಯ್ಕೆ ನಡೆಯುತ್ತೆ. ಆ ಒಂದು ಆಯ್ಕೆಯಲ್ಲಿ ಯಾರು ಬಹುಮತವನ್ನ ಪಡಿತಾರೆ ಅವರನ್ನ ಆಡಳಿತ ಪಕ್ಷದಲ್ಲಿ ಇರಿಸಿಕೊಂಡು ಬಾಕಿ ಒಪೋಸಿಷನ್ ಅಲ್ಲಿ ಆ ಒಂದು ಏನು ಬಹುಮತ ಪಡೆಯುವಂತ ಪಕ್ಷವನ್ನ ನಿಲ್ಲಿಸಲಾಗುತ್ತೆ. ಸೊ ಅಷ್ಟೇ ಒಂದು ನಡೆಯುವಂತಹ ಒಂದು ಕಾರ್ಯಕ್ರಮಕ್ಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೈಪ್ ನೀಡುವಂತಹ ಒಂದು ಪರಿಸ್ಥಿತಿ ಇಂದಿನ ಈ ಒಂದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಬಂದಿದೆ ಅಂದ್ರೆ ಅದರಷ್ಟು ಖೇದಕರವಾದಂತಹ ಸಂಗತಿ ಬೇರೆ ಯಾವುದೂ ಇಲ್ಲ. ಯಾಕಂತಂದ್ರೆ ಇದು ಏನನ್ನ ಹೇಳಲಿಕ್ಕೆ ಹೋಗ್ತಾ ಇದೆ ಅಂದ್ರೆ, ಈ ಒಂದು ನಾವು ಇವಾಗ ನೋಡ್ತಾ ಇರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಇವಾಗ ಬಿಜೆಪಿ, ನಮ್ಮ ದೇಶವನ್ನು ಆಳ್ತಾ ಇರುವಂತಹ ಬಿಜೆಪಿ ಪಕ್ಷದ ಮೇನ್ ಅಜೆಂಡಾ ಅಂದ್ರೆ ಹಿಂದುತ್ವ. ಆ ಒಂದು ಹಿಂದುತ್ವಕ್ಕೆ ನಾಯಕರುಗಳು ಯಾವತ್ತೂ ಬಲಿಯಾಗೋದಿಲ್ಲ, ಬಲಿ ಆಗ್ತಾ ಇರೋದು ಕಾರ್ಯಕರ್ತರು ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನವನ್ನ ಕೊಡ್ತಾ ಹೋಗ್ತೇನೆ. ಅನಿಲ್ ಶೆಟ್ಟಿ ಹಾರಾಡಿ ಅವರು ತಮ್ಮ ಫೇಸ್ಬುಕ್ ವಾಲ್ ನಲ್ಲಿ ಬರೀತಾರೆ, ಇದು ಕಟ್ಟರ ಹಿಂದುತ್ವವಾದಿಯಾಗಿದ್ದಂತಹ ವೇದ್ ಹಿಂದೂ ಎನ್ನುವಂತಹ ಓರ್ವ, ಪೂರ್ತಿ ಹೆಸರು ವೇದನಾಥ ಶೆಟ್ಟಿ. ಈ ಒಂದು ವೇದನಾಥ ಶೆಟ್ಟಿಯ ಫೇಸ್ಬುಕ್ ಅಕೌಂಟ್, ವೇದ್ ಹಿಂದೂ ಎನ್ನುವಂತಹ ಒಂದು ಫೇಸ್ಬುಕ್ ಅಕೌಂಟ್ ನಲ್ಲಿ ಹಲವಾರು ಬಿಜೆಪಿ ಪರವಾದಂತಹ ಅಥವಾ ಹಿಂದುತ್ವ ಧೋರಣೆಯನ್ನು ಒಳಗೊಂಡಂತಹ ಹಲವಾರು ಪೋಸ್ಟರ್ ಗಳನ್ನ ಹಾಕ್ತಾ ಇದ್ರು. ಮಾತ್ರವಲ್ಲ, ಸಕ್ರಿಯವಾಗಿ ಸಂಘ ಪರಿವಾರದಲ್ಲಿರ್ಬೋದು ಅಥವಾ ಇನ್ನಿತರ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರು. ಕೊನೆಯದಾಗಿ ತನ್ನ ಮೇಲೆ ನಾಲ್ಕಾರು ಕೇಸುಗಳು ಬಂದಂತಹ ಸಂದರ್ಭದಲ್ಲಿ ಅದರಿಂದ ಬಿಡಿಸ್ಕೊಳ್ಳೋಕೆ ಅಂತ ಇವರು ಹುಡುಕಿಕೊಂಡ ದಾರಿಯಾಗಿದೆ ಭಾರತೀಯ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಕಾಂಗ್ರೆಸ್ ಅನ್ನು ಯಾವತ್ತು ನಾನು ಕಾಂಗ್ರೆಸ್ ವ್ಯಕ್ತಿಯಾಗಿ ಅಥವಾ ಕಾಂಗ್ರೆಸ್ ಏಜೆಂಟ್ ಆಗಿ ಮಾತಾಡ್ತಾ ಇದ್ದೇನೆ ಅನ್ನುವಂತಹ ಕಮೆಂಟ್ಸ್ ಗಳು ಇಲ್ಲಿ ಬರುವುದು. ಸೊ ಆದ್ರಿಂದಾಗಿ ಯಾವುದೇ ಒಂದು ನಿರ್ದಿಷ್ಟವಾದಂತಹ ಪಕ್ಷದ ಜೊತೆಯಾಗಿ ನಾನು ಯಾವತ್ತೂ ಮಾತಾಡೋದನ್ನಲ್ಲ, ಮಾತಾಡೋದು ಇಲ್ಲ. ಆದ್ರೆ ಸಮಾಜದ, ನಮ್ಮ ದೇಶದ ಸುಭಿಕ್ಷೆಗೋಸ್ಕರ ಏನೆಲ್ಲ ಮಾಡ್ಬೇಕು, ಆ ಒಂದು ಕ್ರಿಯೆ ಪ್ರಕ್ರಿಯೆಗಳಿಗೆ ನಾವು ಏಜೆಂಟ್ ಆದ್ರೂ ಪರವಾಗಿಲ್ಲ. ಅಂದ್ರೆ ಸಮಾಜದ ಶ್ರೇಯಾಭಿವೃದ್ಧಿಗೋಸ್ಕರ, ಅಂದ್ರೆ ಒಂದು ಸಮಾಜ ಉತ್ತಮವಾಗಿ ಸಹಬಾಳ್ವೆಯಿಂದ ಜೀವಿಸಬೇಕಾದ್ರೆ ಅದಕ್ಕೋಸ್ಕರ ನಮ್ಮ ಒಂದು ಹಳ್ಳಿ ಸೇವೆ ಆದ್ರೂ ಅದು ನಮ್ಮ ಭಾಗದಿಂದ ನಮ್ಮ ವಿರೋಧಿಗಳು ಸೃಷ್ಟಿಯಾದ್ರೂ ಪರವಾಗಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಉತ್ತಮ ಸಮಾಜ ಭವಿಷ್ಯದಲ್ಲಿ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಉತ್ತಮ ರೀತಿಯಲ್ಲಿ ಸಹಬಾಳ್ವೆಯಿಂದ ಒಂದೇ ನಾವು ಯಾವ ರೀತಿಯಲ್ಲಿ ಹಳೆಯ ಆ ಒಂದು ಕಾಲಘಟ್ಟವನ್ನು ನಾವು ನೆನಪಿಸ್ಕೊಳ್ಬೇಕು. ಇವತ್ತಿನ ಒಂದು ಅವಸ್ಥೆ ಏನಿದೆ, ಆವತ್ತಿನ ಒಂದು ಅವಸ್ಥೆ ಏನಿತ್ತು ಅನ್ನೋದರ ಬಗ್ಗೆ ನಾವು ಕೂಲಂಕುಷವಾಗಿ ತಿಳಿದುಕೊಳ್ಳುವುದಾದ್ರೆ, ಅಂದಿನ ಮಕ್ಕಳು ಶಾಲೆಗೆ ಹೋಗುವಾಗ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅನ್ನುವಂತಹ ಭೇದ ಭಾವ ಇಲ್ಲದೆ ಒಂದೇ ಬೆಂಚಲ್ಲಿ ಕುತ್ಕೊಂಡು ಒಂದೇ ಬುತ್ತಿಯಿಂದ ತಿಂದು ಜೀವಿಸಿದವರು ಇಂದು ಮುಖ ಮುಖ ನೋಡಲಾರದೆ ಹಿಂದುತ್ವ, ಜಿಹಾದ್ ಅಥವಾ ಕ್ರೈಸ್ತ ಅಂತ ಹೇಳುವ ಆ ಒಂದು ಪರಿಸ್ಥಿತಿಯಲ್ಲಿ ಜೀವನ ನಡೆಸಿಕೊಂಡು ಹೋಗಬೇಕಾದಂತಹ ಒಂದು ಪರಿಸ್ಥಿತಿಯತ್ತ ನಮ್ಮನ್ನು ತಳ್ಳಲ್ಪಟ್ಟವರು ಯಾರು? ಸೊ ಆ ಒಂದು ವಿಚಾರವಾಗಿ ನಾವೆಲ್ಲರೂ ಪ್ರತಿಯೊಬ್ಬರು, ಯಾಕಂತಂದ್ರೆ ಈ ಒಂದು ಮಂಗಳೂರಿನ ಜನತೆಗೆ ಬುದ್ಧಿವಂತರು ಅನ್ನುವಂತಹ ಒಂದು ನಾಮಧೇಯ ಇದೆ. ಆದ್ರೆ ಆ ಒಂದು ನಾಮಧೇಯಕ್ಕೆ ತದ್ವಿರುದ್ಧವಾಗಿ ಇಂದಿನ ಒಂದು ಸಮಾಜ ಬೆಳೀತಾ ಹೋಗ್ತಾ ಇದೆ. ಸೊ ಆದ್ರಿಂದಾಗಿ ಈ ಒಂದು ವೇದ ಹಿಂದೂ ಅನ್ನುವಂತಹ ಫೇಸ್ಬುಕ್ ಅಕೌಂಟ್ ನಲ್ಲಿ ತಾನು ಒಂದು ಸಮಾಜಕ್ಕೆ ಬರೆದಂತಹ ಒಂದು ಪತ್ರವನ್ನ ಅನಿಲ್ ಶೆಟ್ಟಿ ಹಾರಾಡಿ ಅವರು ತಮ್ಮ ಫೇಸ್ಬುಕ್ ವಾಲ್ ನಲ್ಲಿ ಬರ್ಕೊಂಡಿದ್ರು. ಸೊ ಆ ಒಂದು ವಿಚಾರವನ್ನ ನೋಡ್ತಾ ಹೋಗೋಣ. ಸಂಘ ಪರಿವಾರದ ಸಹವಾಸದಿಂದ ಪೊಲೀಸ್ ಕೇಸುಗಳನ್ನ ಹಾಕಿಸಿಕೊಂಡು ಪಡಬಾರದ ಕಷ್ಟಪಟ್ಟ ಬೈಂದೂರಿನ ವೇದನಾಥ ಶೆಟ್ಟಿ ಎನ್ನುವ ಯುವಕ ಹಿಂದೂ ಸಂಘಟನೆ ತ್ಯಜಿಸಿ ಇತ್ತೀಚೆಗೆ ಕಾಂಗ್ರೆಸ್ ಸೇರ್ಪಡೆಯಾದಾಗ ಬರೆದ ಭಾವನಾತ್ಮಕ ಪತ್ರ ಇದೀಗ ವೈರಲ್ ಆಗ್ತಾ ಇದೆ. ಏನಂತ ಬರೆದಿದ್ದಾರೆ? ನಮಸ್ಕಾರ ಆತ್ಮೀಯರೇ, ಎಲ್ಲದಕ್ಕೂ ಒಂದು ಸ್ಪಷ್ಟನೆ ಬೇಕು ತಾನೆ. ಸ್ಪಷ್ಟನೆ ಅಂದ್ರೆ ಮಾತ್ರಕ್ಕೆ ನಮ್ಮ ಇಚ್ಛೆಗೆ ತಕ್ಕಂತೆ ಬದಲಾಗುವುದನ್ನು ಸಮರ್ಥನೆ ಮಾಡುವುದಲ್ಲ. ವಾಸ್ತವವನ್ನು ಪ್ರಸ್ತಾಪಿಸಿ ಸ್ಪಷ್ಟಿಸಿದರೆ ಮಾತ್ರ ನಾವು ಇನ್ನೊಂದು ವ್ಯವಸ್ಥೆಗೆ ಮುಂದುವರಿಯಲು ಸಬಲಿತರು. ಎಲ್ಲದಕ್ಕೂ ಒಂದು ಸ್ಪಷ್ಟನೆ ಬೇಕು ತಾನೆ. ಸ್ಪಷ್ಟನೆ ಅಂದ ಮಾತ್ರಕ್ಕೆ ನಮ್ಮ ಇಚ್ಛೆಗೆ ತಕ್ಕಂತೆ ಬದಲಾಗುವುದನ್ನು ಸ್ಪಷ್ಟನೆ ಸಮರ್ಥನೆ ಮಾಡುವುದಲ್ಲ. ವಾಸ್ತವವನ್ನು ಪ್ರಸ್ತಾಪಿಸಿ ಸ್ಪಷ್ಟಿಸಿದರೆ ಮಾತ್ರ ನಾವು ಇನ್ನೊಂದು ವ್ಯವಸ್ಥೆಗೆ ಮುಂದುವರಿಯಲು ಸುಲಲಿತ. 2006, 2007ರಲ್ಲಿ ಹೈಸ್ಕೂಲ್ ಹೋಗುವ ಸಂದರ್ಭದಲ್ಲಿ ನಮ್ಮೂರಿನ ಸಂಘ ಪರಿವಾರದ ಹಿರಿಯರಾದ ಗೌರವಾನ್ವಿತ ನಾಗೇಶ್ ರಾವ್ ಹೇರಂಜಾಲು ಇವರು ನಿತ್ಯ ಶಾಖೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಮನೆ ಸಂಪರ್ಕ ಮಾಡಿದರು. ಆವಾಗ ರಾಜಶೇಖರ ನಾವುಂದರವರು ಪ್ರತಿನಿತ್ಯ ಕೂಡ ನಮ್ಮೂರಲ್ಲಿ ನಿತ್ಯ ಶಾಖೆಗೆ ಬಂದು 1 ಗಂಟೆ ಶಾಖೆ ಮಾಡಿ ಹೋಗುತ್ತಿದ್ದರು. ಸಮಯ ಇದ್ದಾಗ ಶಾಖೆಯಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ಅಂದು ಹಿರಿಯರಾದ ನಾಗೇಶ್ ಡಾಕ್ಟರ್ ಜೊತೆಗೆ ಸಂಘದ ಪ್ರವಾಸ ಕೂಡ ಮಾಡ್ತಾ ಇದ್ದೆವು. 2012-13ರ ಸಮಯದಲ್ಲಿ ಪದವಿ ವ್ಯಾಸಂಗ ಮುಗಿದ ನಂತರ ಅರೆ ಸರ್ಕಾರಿ ನೌಕರನಾಗಿ ನಿರ್ದಿಷ್ಟ ಸಹಕಾರಿ ಸಂಘದಲ್ಲಿ ಕೆಲಸ ಮಾಡುತ್ತಿದ್ದು, ಆ ಸಮಯದಲ್ಲಿಯೇ ಬಲಪಂಥೀಯ ವಿಚಾರಗಳ ಬಗ್ಗೆ ಆಸಕ್ತಿ ಹೊಂದಿದವನಾಗಿದ್ದು, ಪರೋಕ್ಷವಾಗಿಯೇ ಸಂಘ ಪರಿವಾರದ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವ ಇಚ್ಛೆಯೊಂದಿಗೆ ಮಾನನೀಯ ಶ್ರೀಧರ ಬಿಜೂರುರವರ ಪರಿಚಯ ಆಗುತ್ತೆ. ಮಾನನೀಯ ಶ್ರೀಧರ ಬಿಜೂರುರವರ ಪರಿಚಯ ಆಗುತ್ತೆ. ಮಂಗೇಶ್ ಶಾನುಭಾಗರ ಹೋಟೆಲ್ ಹತ್ತಿರ ಮೊದಲ ಬೈಠಕ್ಗೆ ನಮ್ಮನ್ನ ಅಪೇಕ್ಷಿತರನ್ನಾಗಿ ಕರೆಯುತ್ತಾರೆ. ಧರ್ಮ ಜಾಗರಣ ಜವಾಬ್ದಾರಿ ಇರುವ ಶ್ರೀಧರ ಬಿಜರೂರು ಅವರು ನಮ್ಮನ್ನು 2013ರ ಸುಮಾರಿಗೆ ಸಂಘಟನೆಗೆ ಪರಿಚಯಿಸ್ತಾರೆ. ಜವಾಬ್ದಾರಿ ತೆಗೆದುಕೊಳ್ಳುವಂತೆ ಹೇಳಿದಾಗ ಅರೆ ಸರ್ಕಾರಿ ನೌಕರನಾಗಿದ್ದು ಜವಾಬ್ದಾರಿ ತೆಗೆದುಕೊಳ್ಳಲು ಆಗುವುದಿಲ್ಲ, ಒಂದು ವೇಳೆ ಜವಾಬ್ದಾರಿ ತೆಗೆದುಕೊಂಡರೆ ಆ ಜವಾಬ್ದಾರಿಗೆ ನ್ಯಾಯ ಕೊಡಲು ಸಾಧ್ಯವಿಲ್ಲ ಎಂದು ಪರೋಕ್ಷವಾಗಿ ಸಂಘಟನೆ ಜೊತೆಗೆ ಇರುವೆ ಎಂದು ಅವರ ಬಳಿ ಹೇಳಿದಾಗ ಅದಕ್ಕೆ ಅಸ್ತು ಎಂದು ಬಿಜೂರುಜಿಗಳು. ನಂತರ 2014ರ ಲೋಕಸಭಾ ಚುನಾವಣೆಯಲ್ಲಿ ರಜತ್ ತೆಕ್ಕಟ್ಟೆ ಅವರ ಪರಿಚಯದೊಂದಿಗೆ ನಮೋ ಬ್ರಿಗೇಡ್ ಬೈಠಕ್ ಅನ್ನು ಮಾಡಿ ಅದನ್ನು ಬೈಂದೂರಿನ ಒಂದಿಷ್ಟು ಗ್ರಾಮದಲ್ಲಿ ಪಸರಿಸಿ ಮೋದಿಯವರ ಪರ ಕ್ಯಾಂಪೇನ್ ಮಾಡಿ ವಿಜಯ ಸಾಧಿಸಲಾಯಿತು. ನಂತರ ಸಾರ್ವಜನಿಕ ಜೀವನದಲ್ಲಿ ಸಿಕ್ಕಂತಹ ಒಂದಿಷ್ಟು ಖುಷಿಗಳು, ಸೇವೆಗಳು ಅರೆ ಸರ್ಕಾರಿ ಉದ್ಯೋಗವನ್ನು ಬಿಡುವಂತೆ ಪ್ರೇರೇಪಿಸಿತು. 2017ರ ಸುಮಾರಿಗೆ ಸುಕುಮಾರ ಶೆಟ್ಟರ ಜೊತೆಗೂಡಿ ಸಾಮಾಜಿಕ ಜಾಲತಾಣ ಜವಾಬ್ದಾರಿ ಮಾತ್ರವಲ್ಲದೆ ಹಳ್ಳಿ ಹಳ್ಳಿಗೂ ಸಂಪರ್ಕ ಮಾಡಿದ ನಾಯಕತ್ವವೇ ಇಲ್ಲದ ಸಮಕಾಲೀನ ನಮ್ಮ ತಂಡದ ಪ್ರಚಾರಕ್ಕೆ ಹಾಗೂ ರಾಜಕೀಯ ಹಿಂದುತ್ವ ಬದಲಾವಣೆ ಬಯಸಿ ಮತ ಹಾಕಿದ ಜನರುಗಳು ಸುಕುಮಾರ ಶೆಟ್ಟರನ್ನ ಗೆಲ್ಲಿಸಿಬಿಟ್ರು. ಅದೇ ವರ್ಷ ಪಡುಬಿದ್ರೆಯಲ್ಲಿ ನಡೆದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಥಮಿಕ ಶಿಕ್ಷಾ ವರ್ಗದ ಶಿಕ್ಷಾರ್ಥಿಯಾಗಿ ನಂತರದ ದಿವಸಗಳಲ್ಲಿ ಸಂಘದ ವರ್ಗಗಳಿಗೆ ಪ್ರಬಂಧಕನಾಗಿಯೂ ಸ್ವಯಂ ಸೇವಕ ಮಾಡುವ ಕೆಲಸ ಮಾಡುತ್ತಾ ಬಂದಿರುತ್ತೇನೆ. ಮಂಡಲ ಸಾಂಘಿಕನಲ್ಲಿ ಸಂದೀಪ ನಾವುಂದರ ಜೊತೆ ಸೇರಿ ಇಡೀ ಬೈಂದೂರು ತಾಲೂಕಿನಲ್ಲಿ ಮೂರನೇ ಅತಿ ಹೆಚ್ಚು ಸಂಖ್ಯೆ ಸೇರಿಸಿದ ಕೀರ್ತಿಯು ಕಂಬದ ಕೋಣೆ ಮಂಡಲದಾಗಿತ್ತು. ನಂತರ ಸಂಘಟನೆ ಹಿಂದೂ ಜಾಗರಣ ವೇದಿಕೆ ಸದಸ್ಯನಾಗುತ್ತೇನೆ. ನಾವು ಸ್ವಲ್ಪ ವೇಗದ ಕಾರ್ಯಕರ್ತರಾಗಿದ್ದರಿಂದ ಗಂಗೊಳ್ಳಿ ಪ್ರಾಮಾಣಿಕ ನಿಸ್ವಾರ್ಥ ಕಾರ್ಯಕರ್ತರ ಪ್ರೇರಣೆಯೊಂದಿಗೆ ಸಂಘದ ಕೆಲಸಕ್ಕಿಂತಲೂ ಸಂಘಟನೆ ಕೆಲಸ, ಅದರಲ್ಲೂ ಜಾಗರಣ ಆಯ್ಕೆ ಮಾಡಿಕೊಳ್ಳಲಾಯಿತು. ಕೋಟೇಶ್ವರ ಅರವಿಂದಣ್ಣರ ಮೊದಲ ಬೈಠಕ್ನಲ್ಲಿಯೇ ಜವಾಬ್ದಾರಿ ಘೋಷಣೆ ಮಾಡುತ್ತೇನೆ ಅಂದರು. ಒಲ್ಲೆ ಎಂದ ನಾನು ನಂತರ ದಿವಸಗಳಲ್ಲಿ ಪ್ರಕಾಶಣ್ಣ ಕುಕ್ಕೆಹಳ್ಳಿ, ನವೀನ ಗಂಗೊಳ್ಳಿ, ವಾಸುದೇವಾಡಿಗ ಗಂಗೊಳ್ಳಿ, ರಾಜೇಶ್ ಆಚಾರ್ ಬೈಂದೂರು ಇವರ ತಾಲೂಕು ಸಂಪರ್ಕ ಪ್ರಮುಖ ಜವಾಬ್ದಾರಿ ಘೋಷಿಸಿಬಿಟ್ಟರು. ಅಲ್ಲಿನಿಂದ ಅನುಭವಿ ಅಕ್ಷಯಣ್ಣ ತಗರ್ಸ್ಗೆ, ಉಮೇಶ್ ಅಣ್ಣ ಬಿಜೂರು, ಪ್ರಶಾಂತ ಮೊಯ್ಲಿ ಹಾಗೂ ಹಲವರ ಪ್ರಯತ್ನದೊಂದಿಗೆ ಜಾಗರಣ ಬೈಂದೂರು ತಾಲೂಕಿನಾದ್ಯಂತ ಹರಡಿತು. ವಿಶ್ವ ಹಿಂದೂ ಪರಿಷತ್ತಿನ ಕೆಲವು ಕಾರ್ಯಕರ್ತರು ಜಾಗರಣ ಒಲವು ಹೊಂದಿದ್ದ ಪರಿಣಾಮ ಇಡೀ ಜಿಲ್ಲೆಯಲ್ಲಿಯೇ ಅತಿ ದೊಡ್ಡ ಸಂಘಟನೆಯಾಗಿ ಜಾಗರಣ ಹೊರಹೊಮ್ಮಿತು. ದುರ್ಗಾ ದೌಡ್ ಅಂತ ಬೃಹತ್ ಕಾರ್ಯಕ್ರಮಕ್ಕೆ ಬೈಂದೂರಿನ ಪ್ರತಿ ಗ್ರಾಮ ಗ್ರಾಮದಿಂದಲೂ ಸಂಖ್ಯೆಯನ್ನ ಹೊರಡಿಸಿದೆವು. ಕಾರ್ಕಳ ಬಿಟ್ರೆ ಅತಿ ಹೆಚ್ಚು ಸಂಖ್ಯೆ ಹೊರಡಿಸಿದ ಕೀರ್ತಿ ನಮ್ಮ ತಾಲೂಕಿನದ್ದಾಗಿತ್ತು. ಇವೆಲ್ಲವೂ ಸಂಘಟಿತ ಹೋರಾಟವೇ ಹೊರತು ಒಬ್ಬರು ಇಬ್ಬರಿಂದ ಸಾಧ್ಯವೇ ಇಲ್ಲ. ಅದರಲ್ಲಿ ನಾನು ಕೇವಲ ಒಬ್ಬ ಒಬ್ಬ ಎನ್ನಲು ಹೆಮ್ಮೆ ಆಗ್ತಾ ಇತ್ತು.
ಕುಂದಾಪುರ, ಮುಲ್ವಾಡಿ, ಕಾಪು, ಬೈಂದೂರಿನಿಂದ ಗೋವಿನ ಅಕ್ರಮ ವಾಹನ ಭಟ್ಕಳದ ಕಡೆ ಹೋದರೂ ರಾತ್ರಿ ಇಡೀ ನಿದ್ದೆ ಬಿಟ್ಟು ಕಾದಂತಹ ದಿನಗಳು ಇಂದಿನವರೆಗೂ ಲೆಕ್ಕವೇ ಇಲ್ಲ. ಆವಾಗ PSI ಆಗಿದ್ದ ಸಂಗೀತ madam, Pavan Nayak sir, Niranjan Gowda sir, ಈವಾಗಿನ ತಿಮ್ಮೇಶ್ sir ಕೂಡ ನಮ್ಮ ಕಾರ್ಯಾಚರಣೆಗಳಲ್ಲಿ ಸಹಕಾರಿಯಾಗಿ ನಿಲ್ತಾ ಇದ್ರು. ಅದರಲ್ಲೂ ನಮ್ಮ ಐಕಾನ್ ಪವನ್ ನಾಯಕ್ ಸರ್ ಅವಧಿಯಲ್ಲಿ 5-6 ಅಕ್ರಮ ಗೋ ಸಾಗಾಟ ಮಾಡುವ ವಾಹನಗಳನ್ನ ಮುಟ್ಟುಗೋಲು ಕೂಡ ಹಾಕಿದ್ದೇವೆ. ಗೇಟ್ನಿಂದ ತಪ್ಪಿ ಹೋದರೂ ಕೂಡ ಭಟ್ಕಳದ ತನಕ ಹೋದ ಉದಾಹರಣೆ ಹಲವಾರು. ಕರೆದಾಗ ಮರು ಕೇಳದೆ ಕರೆದಲ್ಲಿ ಬರುವಂತಹ ಯಾವ ಮುಖಂಡತ್ವವೂ ಇಲ್ಲದ ಸಮಕಾಲೀನ ಮನಸ್ಥಿತಿ ತಂಡವೇ ಇದ್ದಿತು. ಆ ವೇಗವೇ ನಮಗೆ ಮುಂದಿನ ದಿನಗಳಲ್ಲಿ ಮುಳುವಾಗುತ್ತೆ ಅಂತ ಅನಿಸಿರ್ಲಿಲ್ಲ. ಇದುವರೆಗೂ ನಡೆದಂತಹ ಒಂದು ಜೀವನವು, ಆ ಒಂದು ಜೀವನ ಶೈಲಿಯೇ ನಮ್ಮ ಜೀವನಕ್ಕೆ ಕಂಟಕವಾಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ನಮ್ಮ ಈ ಪಾರದರ್ಶಕ ಹೋರಾಟದ ಹಂತಗಳು ಎಲ್ಲಿಯ ತನಕ ಹೋಗಿತ್ತೆಂದರೆ, ಒಬ್ಬರು ಅಧಿಕಾರಿಯನ್ನು ಎದುರು ಹಾಕಿಕೊಂಡೆವು, ಅಕ್ರಮ ಗೋ ಸಾಗಾಟವನ್ನು ತಡೆಯುತ್ತಾ ಇದ್ದಿದ್ದೆವು. ಆದರೆ ನಮ್ಮ ಪರಿವಾರ ಪಕ್ಷದ ಕೆಲವು ನಾಯಕರು ಮಾತ್ರ ಆ ಅಧಿಕಾರಿಯ ಪಾಕೆಟಿನೊಳಗೆ ಬಿದ್ದರು. ವೈಯಕ್ತಿಕವಾಗಿ ನಮ್ಮನ್ನ ಗುರಿ ಮಾಡುವ ಯತ್ನ ಮಾಡಲಾಯಿತು. ಯಾಕಂದ್ರೆ ಇಲಾಖೆಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರುವ ಅನೇಕ ಅಕ್ರಮ ಗೋ ಸಾಗಾಟದ ಸಂದೇಶಗಳು ಮೊದಲು ನಮಗೆ ಬರ್ತಾ ಇದ್ದಿದ್ದು ಇಲಾಖೆಗಳಿಗೆ ಆಶ್ಚರ್ಯಕರವಾಗಿತ್ತು. ನಾವುಗಳು ಹಾಗೆ ನೈತಿಕ ಪೊಲೀಸ್ಗಿರಿ ಮಾಡದೇನೆ ಇಲಾಖೆಗಳ ಜೊತೆಗೂಡಿ ಕೆಲಸ ಮಾಡ್ತಾ ಇದ್ದೆವು. ಮೇ 2022ರ ಸುಮಾರಿಗೆ ನಾವುಂದರ ಅಂಡರ್ ಪಾಸ್ ಬಳಿ ಅಕ್ರಮ ಗೋ ಸಾಗಾಟದ ಕರೆ ಬಂದಾಗ ಆ ಸ್ಥಳಕ್ಕೆ ಧಾವಿಸಿದಾಗ ದನ ಕೊಡುವ ನಮ್ಮವ ಹಿಂದೂ, ತೆಗೆದುಕೊಳ್ಳುವ ಅನ್ಯಮತೀಯ ಇಬ್ಬರು ಏಕಾಲದ, ಅಂದ್ರೆ ಆ ಒಂದು ಗೋಸಾಟದ ಕರೆ ಬಂದಾಗ ಆ ಸ್ಥಳಕ್ಕೆ ಧಾವಿಸಿದಾಗ ದನ ಕೊಡುವ ನಮ್ಮವ, ತೆಗೆದುಕೊಳ್ಳುವ ಅನ್ಯಮತೀಯ ಇಬ್ಬರು ಏಕಕಾಲದಲ್ಲಿ ನಮ್ಮ ಎದುರಾಗುತ್ತಾರೆ. ಆ ಸ್ಥಳವು ನಿರ್ದಿಷ್ಟ ಕೋಮು ಗುಂಪು ತುಂಬಿದ ಕಾರಣ ನಮ್ಮನ್ನ ಮುತ್ತಿಗೆ ಹಾಕಿ ಹೊಡೆಯಲು ಬಂದರು. ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಆ ವಿಡಿಯೋ ವೈರಲ್ ಆದರೂ ಗೋವು ಕೊಟ್ಟ ನಮ್ಮ ಧರ್ಮದವ ಹಾಗೂ ಅನ್ಯಮತೀಯ ವಿರುದ್ಧ FIR ಕೂಡ ದಾಖಲಿಸಲು ಆಗಿರಲಿಲ್ಲ. ಕಾರಣ ಅಂದು ಇದ್ದಂತಹ ಪರಿವಾರ ಬಿಜೆಪಿ ಪಕ್ಷದ ನಾಯಕರ ಹೊಂದಾಣಿಕೆಯೇ ನಮಗೆ ಮುಳುವಾಯಿತು. FIR ಆಗದ ಕಾರಣ ನಾವೊಂದಿಷ್ಟು 25-30 ಜನರು ಕಾರ್ಯಕರ್ತರು ಸಂಜೆ ವೇಳೆ ಠಾಣೆ ಬಳಿ ಜಮಾಯಿಸಿದೆವು. ಸ್ವಲ್ಪ ನಮಗೂ ಇಲಾಖೆ ಮಧ್ಯೆ ಮಾತಿನ ಸಂಘರ್ಷ ನಡೆದ ನಂತರ ಅಲ್ಲಿಂದ ನಮ್ಮ ಮೇಲೆ ವೈಯಕ್ತಿಕ ಗುರಿ ಮಾಡಲಾರಂಭಿಸಿದರು. ನಾವಿಲ್ಲದ 3 ಪ್ರಕರಣ, ಒಂದು ಕೋಟಾ ಠಾಣೆಯಲ್ಲಿ 107 ಸೆಪ್ಟೆಂಬರ್ನಲ್ಲಿ 41A, 341, 504, 506, Gangolli ಪ್ರಕರಣದಲ್ಲಿ 110. ನನ್ನ ಮೇಲೆ ನಮ್ಮವರ ಕೃಪಟಾಕ್ಷದಿಂದಲೇ ಕೇಸ್ ಹಾಕಿಸಿಕೊಳ್ಳುವ ಹಾಗಾಯಿತು. ಅಂದ್ರೆ ಇವೆಲ್ಲವೂ ಬಿಜೆಪಿ ಪಕ್ಷದಿಂದಲೇ ಈ ಒಂದು ವ್ಯಕ್ತಿಯ ಮೇಲೆ ಕೇಸ್ ದಾಖಲಿಸುವಂತೆ ಮಾಡಿತ್ತು. ಆದರೆ ಅನವಶ್ಯಕ ಪಾರದರ್ಶಕವಲ್ಲದ ವ್ಯವಸ್ಥೆಗೆ ಕೇಸು ಹಾಕಿಸಿಕೊಂಡು ಅದರಲ್ಲಿ ಮುಂದುವರಿಯುವುದು ತಾವು ಬಯಸುತ್ತೀರಾ? ಅಂದ್ರೆ ನಮಗೆ ಬೇಕಾಗಿ ಅಲ್ಲ, ನಮ್ಮ ಕುಟುಂಬಕ್ಕೋಸ್ಕರ ಅಲ್ಲ, ಇನ್ಯಾವುದೋ ಕಾರ್ಯಕ್ಕಾಗಿ ನಮ್ಮ ಮೇಲೆ ಕೇಸ್ ಹಾಕಿಸಿಕೊಂಡು ಅದರಲ್ಲಿ ನರಳುವುದು ತಾವು ಇಷ್ಟಪಡ್ತೀರಾ?
ಈ ವಿಚಾರವನ್ನ ನವೆಂಬರ್ 2022ಕ್ಕೆ ಸಂಘಟನೆ ಪ್ರಮುಖರು ಪಕ್ಷದ ಜಿಲ್ಲಾ ಮಟ್ಟದ ಪ್ರಮುಖರ ಗಮನಕ್ಕೂ ತಂದಿದ್ದೇವೆ. ಪತ್ರದ ಮೂಲಕ ಮತ್ತು ಫೋನ್ ಕಾಲ್ ಮೂಲಕ ಸಂಪರ್ಕ ಮಾಡಿದರೂ ನಮಗೆ ನ್ಯಾಯ ಸಿಗಲಿಲ್ಲ. ಸ್ಥಳೀಯವಾಗಿ ಮಹೇಂದ್ರ ಪೂಜಾರರು ಮತ್ತು ಉಡುಪಿಯಲ್ಲಿ ಬೈಕಾಟಿ ಸುಪ್ರಸಾದ್ ಶೆಟ್ಟರ್ ಬಿಟ್ರೆ ಮತ್ತಾರು ಇದರ ಬಗ್ಗೆ ತಲೆಸಿಕೊಂಡಿಲ್ಲ. ಪಾಪ, ಕೊನೆಗೆ ಅವರು ಅಸಹಾಯಕರಾದರು. ಶಿವಮೊಗ್ಗದಲ್ಲಿ ಹರ್ಷ ಎನ್ನುವ ಹಿಂದೂ ಕಾರ್ಯಕರ್ತ ಕೊಲೆ ಆದಾಗ ಪ್ರತಿಭಟನೆಯಲ್ಲಿ ಮುಂಚೂಣಿಯಲ್ಲಿದ್ದ MP Raghavendra ಅವರು ನಂತರ ದಿನಗಳಲ್ಲಿ ಇಫ್ತಾರ್ ಕೂಟದಲ್ಲಿ ಬಾಡೂಟ ಸವಿದು ಬಂದರು. ಇದಕ್ಕೆ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಶ್ನೆ ಕೇಳಿದ್ದು ಉಂಟು. ಈ ವ್ಯವಸ್ಥೆಯಲ್ಲಿ ಯಾವಾಗ ಪ್ರಶ್ನೆ ಕೇಳುತ್ತೀರೋ ಅಲ್ಲಿಂದ ಹಿಂಸೆ ಆರಂಭವಾಗುತ್ತೆ ಎಂದರ್ಥ. ಅಂದ್ರೆ ಯಾವತ್ತು ನಾವು ಒಂದು ನಾಯಕರ ವಿರುದ್ಧವಾಗಿ ಪ್ರಶ್ನೆ ಮಾಡೋಕೆ ಆರಂಭ ಮಾಡ್ತೀವೋ ಅಲ್ಲಿಂದ ನಮ್ಮ ವಿರುದ್ಧವಾದಂತಹ ಸಂಘರ್ಷ ಆರಂಭವಾಗುತ್ತೆ. ನಮಗೆ ಹಿಡಿಸಿದ್ದು ಇದಲ್ಲ ಎಂದು ನಾವು 10 ಹೆಜ್ಜೆ ಹಿಂದೆ ಹಾಕಿದ್ದು ಇದೆ. ಅಂದ್ರೆ ನಮಗೆ ಹಿಡಿಸಿದ್ದು ಇದಲ್ಲ ಅಂತ ನಾವು 10 ಹೆಜ್ಜೆ ಹಿಂದೆ ಹಾಕಿದ್ದು ಸತ್ಯವಾದಂತಹ ಒಂದು ಸಂಗತಿ. ಒಂದು ವೇಳೆ ಈ ಬಾರಿಯೂ ಬಿಜೆಪಿ ಸರ್ಕಾರ ಬಂದಿದ್ದರೆ ರೌಡಿ ಶೀಟರ್ ಮಾಡುವಷ್ಟು ತನಕ ವೈಯಕ್ತಿಕವಾಗಿ ಗುರಿ ಮಾಡುವ ಇಚ್ಛೆ ಅವರದಾಗಿತ್ತು. ಸಂವಿಧಾನದ ಆಶಯದ ಮೇಲೆ ನಂಬಿಕೆ ಇಟ್ಟವರು ನಾವು. ಕೊನೆಗೆ ಮಾನವ ಹಕ್ಕುಗಳ ಆಯೋಗದ ಬಳಿ ತೆರಳಿ ಸಮಸ್ಯೆ ಸಂಪೂರ್ಣ ಬಗೆಹರಿದಾಗ ಎನಿಸಿದ್ದು ನಮ್ಮ ಕೈ ನಮ್ಮ ತಲೆ ಮೇಲೆ. ಅಂದ್ರೆ ಮಾನವ ಹಕ್ಕುಗಳನ್ನ ಸಂಪರ್ಕಿಸಿ ಪ್ರಶ್ನೆಗೆಲ್ಲ ಪರಿಹಾರವಾದಾಗ ಕೊನೆದಾಗಿ ನಮಗೆ ಗೊತ್ತಾಯಿತು ನಮ್ಮ ಕೈ ನಮ್ಮ ತಲೆ ಮೇಲೆ ಅಂತ. ನಮ್ಮ ಸಣ್ಣದಾದ ಧರ್ಮ ಉಳಿದ ಕಾರಣವೇ ಹೋದ ವರ್ಷ ಸರ್ಕಾರ ಬರದೇ ಹೋಯ್ತು ಬಿಡಿ. ಇಷ್ಟನ್ನು ಯಾಕೆ ಹೇಳಬೇಕಾಯಿತು ಅಂದ್ರೆ, ಮೊನ್ನೆ ನನ್ನ ಆತ್ಮೀಯರೊಬ್ಬರು ಕೇಳಿದ್ರು, ನಮಗೆಲ್ಲ ಬಿಜೆಪಿ ಬಾವುಟ ಹಿಡಿಸಿ ನೀನು ಬಿಡುವುದು ಸರಿನಾ? ನಾನೊಬ್ಬ ಸಣ್ಣ ಉದಾಹರಣೆ ಅಷ್ಟೇ. ಇಂತಹ ನೋವು ಪಡೆದವರು ಅದೆಷ್ಟು ಜನ ಇದ್ದಾರೆ ಗೊತ್ತಿಲ್ಲ. ನಾವು ಕಾಂಗ್ರೆಸ್ ಹೋಗುತ್ತೇವೆ ಅಂದ ಮಾತ್ರಕ್ಕೆ ನಮ್ಮಿಂದ ಬಾವುಟ ಹಿಡಿದವರು ಬರಬೇಕಂತ ಯಾವತ್ತೂ ಹೇಳ್ತಾ ಇಲ್ಲ. ಪ್ರಬುದ್ಧರಾದ ಮೇಲೆ ನಾವು ಅವರವರ ವೈಯಕ್ತಿಕ ವಿಚಾರ ಆಗಿರ್ತದೆ ಅಂತ ಹೇಳಿದೆ. ರಾಜಕೀಯ ಹಿಂದುತ್ವದ ಆಚೆ ಇನ್ನೊಂದು ರಾಮನ ಹಿಂದುತ್ವವಿದೆ. ಆ ಅರಿವನ್ನು ನಾವು ನಿಮ್ಮಲ್ಲಿ ಮೂಡಿಸ್ತೇವೆ. ಅಂದ್ರೆ ರಾಜಕೀಯದ ಆ ಒಂದು ದುಷ್ಟ ಹಿಂದುತ್ವ ಏನಿದೆ ಅದ್ರ ಆಚೆಗೆ ರಾಮನ ಒಂದು ಹಿಂದುತ್ವ ಇದೆ. ಆ ಒಂದು ಹಿಂದುತ್ವವನ್ನ ನಿಮಗೆ ನಾವು ಪರಿಚಯ ಮಾಡಿಕೊಡ್ತೇವೆ ಅಂತ ಈ ಒಂದು ವ್ಯಕ್ತಿ ಹೇಳ್ತಾರೆ. ಆ ಒಂದು ಅರಿವನ್ನ ನಾವು ನಿಮ್ಮಲ್ಲಿ ಮೂಡಿಸುತ್ತೇವೆ. ಆವಾಗಲಾದರೂ ನೀವು ಬಂದೇ ಬರ್ತೀರಿ ಅನ್ನುವ ನಂಬಿಕೆ ಇದೆ. ಇಷ್ಟೆಲ್ಲ ಆಯ್ತು. ಇಷ್ಟೆಲ್ಲ ಆದ್ರೂ ಈ ಒಂದು ಪ್ರಾಬ್ಲಮ್ಗೆ ಕಾಂಗ್ರೆಸ್ಸೇ ಪರಿಹಾರನ? ನಿಜವಾಗಿ ನೋಡಿದ್ರೆ ಕಾಂಗ್ರೆಸ್ಸೇ ಪರಿಹಾರ. ಸಮಾಜ ಹೇಗಂತ ಗೊತ್ತಿಲ್ಲದ ಸಮಯದಲ್ಲಿ ನಮ್ಮ ತಲೆ ತುಂಬಿದ ರಾಜಕೀಯ ಹಿಂದುತ್ವ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಸಂಘಟನೆ ಬಿಜೆಪಿ ಪಕ್ಷವು ಧಾರ್ಮಿಕತೆ ಮತ್ತು ರಾಷ್ಟ್ರೀಯತೆ ಹೆಸರಿನಲ್ಲಿ ಆರಂಭವಾಗಿ ರಾಜಕೀಯವಾಗಿ ಅಂತ್ಯವಾಗುವ ಉದ್ದೇಶ ಇಟ್ಟುಕೊಂಡಿರುತ್ತೆ. ಇದುವೇ ಇವರುಗಳ ಸ್ಪಷ್ಟ ಗುರಿ. ಇದು ಚುನಾವಣೆ ಗೆಲ್ಲಲು ಸಂಘ ಪರಿವಾರದ ಜೊತೆ ಜೊತೆ ಬಿಜೆಪಿ ಮಾಡುತ್ತಿರುವ ತಂತ್ರಗಾರಿಕೆ ಬಗ್ಗೆ ನಮಗೆ ದೂಷಣೆ ಇಲ್ಲ, ಪ್ರಶಂಸೆಯೂ ಇಲ್ಲ. ತನ್ನದಲ್ಲದ ವಿಚಾರದಲ್ಲಿ ಅಸಹನತೆಯಿಂದ ವರ್ತಿಸಿದರೆ ಮಾತ್ರ ಸಂಘ ಪರಿವಾರದಲ್ಲಿ ಉಳಿಯಲು ಬೆಳೆಯಲು ಸಾಧ್ಯ. ಆದ್ರೆ ಪ್ರಶ್ನೆ ಕೇಳದೆ ಉಳಿಯಲು ನಮಗೆ ಸಾಧ್ಯವಿಲ್ಲವಲ್ವೇ?
ಒಂದೇ ಸಲ ಪರಿವಾರದಿಂದ ಹೊರಬರಲು ಕಷ್ಟವಾದೀತು. ಕಳೆದ 10 ತಿಂಗಳ ಸುದೀರ್ಘವಾಗಿ ಆಲೋಚನೆ ಮಾಡಿ ಇನ್ನು ನಮ್ಮವರಿಂದಲೇ ನಾವು ನೋವು ಪಡಬೇಕಾದ ಆಗಿ ಮೂರ್ಖರಾಗುವ ಅಗತ್ಯ ಇಲ್ಲ ಅನಿಸಿದರ ಪರಿಣಾಮವೇ ನಾನು ಒಬ್ಬ ಮತದಾರನಾಗಿ, ಒಬ್ಬ ಸಣ್ಣ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಕಡೆ ಒಲವು ಮಾಡಿದೆ. ಮನಸ್ಸಿನಲ್ಲಿ ಒಂದು, ಹೊರಗೊಂದು ಇಟ್ಟುಕೊಳ್ಳಲು ಸಾಧ್ಯವೇ? ಹಾಗಾಗಿ ಮಾನಸಿಕವಾಗಿ ಕಾಂಗ್ರೆಸ್ನ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಇದೇ ತಿಂಗಳು 21ರಂದು ಬೆಳಿಗ್ಗೆ 10 ಗಂಟೆಗೆ ತ್ರಾಸಿ ಅಣ್ಣಪ್ಪಯ್ಯ ಸಭಾಭವನದಲ್ಲಿ ಸ್ಥಳೀಯ ನಾಯಕರಾದ ವಿಜಯಕುಮಾರ್ ಶೆಟ್ಟಿಯವರ ಮುಖಂಡತ್ವದಲ್ಲಿ ರಾಜೇಶ್ ದೇವಾಡಿಗ, ಕಂಬದ ಕೋಣೆ ಆನಂದ ಪೂಜಾರಿ, ಶ್ರೀನಿವಾಸ ಹೆಬ್ಬಾರರು, ಹೆರಂಜಾಲು ಗುರುರಾಜ ಹೆಬ್ಬಾರರು, ಬಾಲಕೃಷ್ಣ ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸೇರುತ್ತಿದ್ದೇನೆ. ಕಾಂಗ್ರೆಸ್ ನಾಯಕರುಗಳಿಗೆ ಹಾಗೂ ಪರಿವಾರ ಪಕ್ಷದ ನಮ್ಮ ಸಮಕಾಲೀನ ಕಾರ್ಯಕರ್ತರಿಗೆ ಕರೆ ಮಾಡಿ ಕೂಡ ಕಾಂಗ್ರೆಸ್ ಸೇರುವವರ ಬಗ್ಗೆ ವಿಚಾರ ತಿಳಿಸಿದ್ದೇನೆ. ಮೊದಲಾರ್ಧವಾಗಿ ನಾನು ಮತ್ತು ನನ್ನ ಗೆಳೆಯ ಶಿವರಾಜ ಪೂಜಾರಿ ಹೆರಂಜಾಲು ಸೇರ್ತಾ ಇದ್ದೇವೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎನ್ನುವ ತತ್ವವಾಕ್ಯದ ಹಿಂದುತ್ವ ಮತ್ತು ಬದುಕುವ ಹಕ್ಕನ್ನು ನೀಡಿದ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನದ ಸಾಮಾಜಿಕ ಸಮಾನತೆಯ ಹಿಂದುತ್ವದಡಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡುವೆ ಎನ್ನುತ್ತ ಸಂಪೂರ್ಣ ಸಹಕಾರ ನೀಡಬೇಕಾಗಿ ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಜಯ ಜಯ ರಾಮ ಶ್ರೀರಾಮ ಜಯ ಜಯ ರಾಮ ಎನ್ನುವಂತಹ ಆ ಒಂದು ಸ್ಲೋಗನ್ ಒಂದಿಗೆ ಕೊನೆ ಮಾಡ್ತಾರೆ ತನ್ನ ಪತ್ರವನ್ನ. ಈ ಒಂದು ಪತ್ರದಿಂದ ನಾವು ನೀವುಗಳು ಹಲವಾರು ಬಾರಿ, ಒಂದೆರಡು ಬಾರಿ ಯೋಚಿಸಿದ್ರೆ ಸಾಲದು, ಸಾವಿರಾರು ಬಾರಿ ಯೋಚಿಸಬೇಕು. ಯಾಕಂದ್ರೆ ರಾಮ ಮಂದಿರದ ವಿಚಾರವಾಗಿರ್ಬೋದು, ಇನ್ಯಾವುದೇ ಮಂದಿರಗಳ ಅಥವಾ ಮಸೀದಿಗಳ ವಿಚಾರವಾಗಿ ನಮ್ಮ ನಿಮ್ಮೆಲ್ಲರ ತಲೆಯಲ್ಲಿ ಹಿಂದುತ್ವದ ಅಜೆಂಡಾವನ್ನ ಕಟ್ಟಿ ನಮ್ಮ ನಿಮ್ಮ ನಡುವೆ ಸಹಬಾಳ್ವೆಯನ್ನ ಬ್ರೇಕ್ ಮಾಡುವಂತಹ ಸನ್ನಿವೇಶಗಳನ್ನ ರಾಜಕೀಯ ನಾಯಕರುಗಳು ಸೃಷ್ಟಿ ಮಾಡ್ತಾ ಇದ್ದಾರೆ. ನಾವು ನಮಗೆ ಗೊತ್ತಿಲ್ಲದಂತೆಯೇ ಅದಕ್ಕೆ ಬಲಿಯಾಗ್ತಾ ಇದ್ದೇವೆ. ನಮ್ಮನ್ನ ಬಲಿಪಶು ಮಾಡಲಾಗ್ತಾ ಇದೆ. ಇವೆಲ್ಲದಕ್ಕೂ ಪರಿಹಾರವಾಗಿ ಇಂತಹ ಒಂದು ಕಳೆದ ಒಂದು ವಾರಗಳ ಮೊದಲು ನವೀನ್ ಸೂರಿಂಜೆ ಅವರು ಬರೆದಂತಹ ನಡು ಬಗ್ಗಿಸದ ಎದೆಯ ದನಿ ಅನ್ನುವಂತಹ ಮಹೇಂದ್ರ ಕುಮಾರ್ ಅವರ ಆತ್ಮಕಥನವನ್ನ ಓದಿದೆ. ಇನ್ನು ಓದಕ್ಕೆ ಕೆಲವೊಂದು ಪುಟಗಳು ಬಾಕಿ ಇದೆ. ಆ ಒಂದು ಪುಸ್ತಕದ ರಿವ್ಯೂ ಅನ್ನ ನಿಮ್ಮ ಮುಂದೆ ನಾನು ಖಂಡಿತವಾಗಿ ತರ್ತೀನಿ. ಯಾಕಂತಂದ್ರೆ ನಮ್ಮ ನಿಮ್ಮಂತವರು ಓದ್ಬೇಕಾದಂತಹ ಒಂದು ಪ್ರತಿ ಇದು. ನಾವುಗಳು ಸತ್ಯವನ್ನ ಗೊತ್ತಿಲ್ಲದೆ ರಾಜಕೀಯದ ನಾಯಕರೊಂದಿಗೆ ರಾಜಕೀಯವಾಗಿ ಅಥವಾ ನಕಲಿ ಹಿಂದುತ್ವದ ಹೆಸರಿನಲ್ಲಿ ಅಥವಾ ನಕಲಿ ಜಿಹಾದಿಗಳ ಹೆಸರಿನಲ್ಲಿ, ಅಂದ್ರೆ ನೈಜವಾದಂತಹ ಅವರು ಹಿಂದೂ ಅಥವಾ ನೈಜವಾದಂತಹ ಅವರು ಮುಸಲ್ಮಾನ ಅಥವಾ ನೈಜವಾದಂತಹ ಅವರ ಕ್ರೈಸ್ತನಿಂದ ನಮ್ಮ ದೇಶಕ್ಕೆ ಖಂಡಿತವಾಗಿಯೂ ಅಪಾಯ ಇಲ್ಲ. ಯಾರಿಂದ ಅಪಾಯ ಆಗ್ತಾ ಇದೆ ಅಂತಹ ಅಪಾಯಕಾರಿ ಜಂತುಗಳನ್ನ ನಮ್ಮ ಜೀವನದಿಂದ, ಜೀವನ ಶೈಲಿಯಿಂದಲೇ ನಾವು ದೂರ ಇಡೋಣ. ಏನಂತೀರಾ? ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.